Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾವು ಚಲೋ ಇದ್ದೀವಿ ನೋಡಿರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಬೆಳಗ್ಗೆ ಜಲ್ದಿನೇ ಎದ್ದು ನೋಡಿರಿ, ಯಾಕಂದ್ರೆ ಇವತ್ತು ಬುಧವಾರದಲ್ರಿ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡೀನಿ ರೀ. ಸೊ ಬುಧವಾರ ಬುಧವಾರ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಿ ರೀ ಫ್ರೆಂಡ್ಸ. ಜಲ್ದಿ ಎದ್ದು ಪೂಜೆ ಮಾಡಿ ನೋಡಿರಿ. ಮತ್ತು ಹೊರಗಡೆ ರಂಗೋಲಿ ಹಾಕೀನಿ ರೀ, ಹೊಸ್ತಿಲು ಪೂಜೆ ಮಾಡೀನಿ ರೀ. ಯಾವ ರೀತಿ ಆಗ್ಯದ ಹೊಸ್ತಿಲು ಪೂಜೆ, ರಂಗೋಲಿ ಪೂಜೆ ಅಂತ ಕಮೆಂಟ್ ಹಾಕ್ರಿ. ಇವತ್ತಿನ ಬ್ಲಾಗ್ ಒಳಗೆ ಇಂಪಾರ್ಟೆಂಟ್ ವಿಷಯನ ನಾನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅದೇನಂತಂದ್ರೆ, ಬರೀ ಲಕ್ಷ್ಮೀ ಪೂಜೆ ಮ ಅಂದ್ರೆ ದೇವ್ರ ಪೂಜೆ ಮಾಡಿದ್ರೆ ಲಕ್ಷ್ಮೀ ಮನೆಗೆ ಬರಂಗಿಲ್ಲ ರೀ, ಒಲಿಯಂಗಿಲ್ಲ. ಅದ್ರ ಜೊತೆ ಒಂದಿಷ್ಟು ಅಭ್ಯಾಸಗಳು ರೂಢಿ ಮಾಡ್ಕೋಬೇಕಾಗ್ತದೆ. ಅದೇನಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅದಕ್ಕೂ ಮೊದಲು ರೆಸಿಪಿ ಶೇರ್ ಮಾಡ್ಕೋತೀನಿ ರೀ. ಅದೆಲ್ಲ ಆಮೇ ಅದು ಏನಂತ ಆಮೇಲೆ ಶೇರ್ ಮಾಡ್ಕೋತೀನಿ. ಅಭ್ಯಾಸಗಳು ಇವಾಗ ಸದ್ಯಕ್ಕೇನು ರೀ, ಬೆಳಗ್ಗೆ ದೇವ್ರ ಪೂಜೆದೆಲ್ಲ ಆಗ್ಯದ, ಹುಡುಗರು ಸ್ಕೂಲ್ಗೆ ಹೋಗ್ತಾರೆ. ಒಂದು ಸ್ವಲ್ಪ ನಿನ್ನಿದು ಸಾಂಬಾರು ಗಟ್ಟಿಬೇಳೆ ಇತ್ತು ರೀ, ಆಲೂಗಡ್ಡೆ ಪಲ್ಯ ಇತ್ತು, ಮತ್ತು ಸಾಂಬಾರು ಇತ್ತು ರೀ. ಇಷ್ಟು ಮೂರು ಮೂರು ಸೇರಿಸಿ ತಾಳಿಪಟ್ಟು ಬಡಿಬೇಕಂತ ಹೇಳ್ಕೆ ನಾನು ಬೆಳಗ್ಗೆ ಆರು ಗಂಟೆ ಆಗಿತ್ತು ರೀ. ಅಷ್ಟೆಲ್ಲ ಮಾಡಿ ಪೂಜೆ ಗೀಜೆ ಮಾಡ್ತಾ ನಂಗೆ ಆರು ಗಂಟೆ ಆಗಿತ್ತು. ನಾಲ್ಕುವರೆಗೆ ಎದ್ನಲ್ಲ ರೀ, ಆರರ ತನಕ ನಂದೆಲ್ಲ ಮುಗೀತು. ಅಂದ್ರೆ ಕಸ ಅದು ಮೈ ತೊಕ್ಕೋದು, ದೇವ್ರ ಪೂಜೆ, ಹೊಸ್ತಿಲು ಪೂಜೆ ಎಲ್ಲ ಆರರ ತನಕ ಮುಗೀತು. ಆರು ಹಿಡ್ದು ಅಡ್ಗೆ ಸ್ಟಾರ್ಟ್ ಮಾಡ್ತೀನಿ ರೀ ನಾ. ಮತ್ತು ಪಾಣಿ ಹೊಡ್ದನ ಮಾಡೋದಿತ್ತು ಅವ್ರಿಗೆ, ಅಂದ್ರೆ ಮಸಾಲೆ ರೈಸ್ ಮಾಡೋದಿತ್ತು. ಸೊ ಇದು ಒಂದು ಸ್ವಲ್ಪ ಪಲ್ಯ ಉಳ್ದಿತ್ತಲ್ಲ ರೀ ಫ್ರೆಂಡ್ಸ್, ಯಾಕೆ ವೇಸ್ಟ್ ಮಾಡಬೇಕು, ಯಾಕೆ ಚೆಲ್ಬೇಕು ಹೇಳ್ರಿ. ಅದಕ್ಕಾಗಿಯೇ ತಾಳಿಪಟ್ಟು ಬಡ್ದ್ರೈತೆ ಅಂತೇಳಿ ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಅದಕ್ಕೆ ಅಂದ್ರೆ ಚಂದ ಕಲ್ಸ್ಕೊಳಕತ್ತೀನಿ ರೀ. ಅದ್ರಕ್ಕೆ ಖಾರ ಉಪ್ಪು ಏನೂ ಹಾಕಂಗಿಲ್ಲ ರೀ ಫ್ರೆಂಡ್ಸ್, ಯಾಕಂದ್ರೆ ಹುಡುಗರು ಉಣ್ತಾರಲ್ಲ ರೀ, ಅದಕ್ಕೆ ಖಾರದ್ದು ಏನೂ ಹಾಕಂಗಿಲ್ಲ. ಬೇಕಾದರೆ ಖಾರ ಹಾಕ್ಕೊಬೋದು ಒಳಗೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ಅದ್ರ ಮ್ಯಾಗ ಜ್ವಾಳದ ಗೋಧಿ ಹಿಟ್ಟು ಹಾಕ್ಕೊಳತ್ತೀನಿ ರೀ. ಜ್ವಾಳದ ಹಿಟ್ಟು ಯೂಸ್ ಮಾಡಂಗಿಲ್ಲ ರೀ, ಹಾಕ್ಕೊಳಂಗಿಲ್ಲ. ಗೋಧಿ ಹಿಟ್ಟು ಹಾಕ್ಕೊಳಕತ್ತೀನಿ ರೀ. ಇದಕ್ಕೆ ಗೋಧಿ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು, ಗೋಧಿ ಹಿಟ್ಟು ಕಡ್ಲೆ ಹಿಟ್ಟು ಎರಡು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಜೋಳದ ಹಿಟ್ಟಿನ್ಕಿನ ಗೋಧಿ ಹಿಟ್ಟು ಕಡ್ಲೆ ಹಿಟ್ಟು ಹಾಕಿದ್ರೆ ಚಂದ ಬರ್ತಾವೆ ರೀ ತಾಳಿಪಟ್ಟು. ಖಾರ ಉಪ್ಪು ಹಾಕಲ್ಲ ರೀ. ಇದಿಷ್ಟು ಕಡ್ಲೆ ಹಿಟ್ಟು ಗೋಧಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ಮ್ಯಾಗ ಕೊತ್ತಂಬರಿ ಹಾಕ್ತೀನಿ ರೀ. ಬೇಕಾದ್ರೆ ಏನೋ ಬೇರೆ ಏನೇನು ಹಾಕಿ ಟಮಾಟಿ ಹಾಕ್ಕೊಬೋದು ರೀ, ಉಳ್ಳಾಗಡ್ಡಿ ಹಾಕ್ಕೊಬೋದು. ನಂಗೇನು ಅಷ್ಟು ಬ್ಯಾಡ್ರಿ, ಇದೇ ಪಲ್ಯನೇ ಹೆಚ್ಚದ. ಹಾಗಾಗಿ ಟಮಾಟಿ ಉಳ್ಳಾಗಡ್ಡಿ ಏನು ಹಾಕಲ್ಲ ರೀ. ಅದ್ರಾಗ ಹೆಂಗೆ ಟಮಾಟಿ ಉಳ್ಳಾಗಡ್ಡಿ ಹಾಕೋಣ ಪಾರ್ಗಳು ತೆಗೆದು ತೆಗೆದು ಇಡ್ತಾರೆ, ಅದೇನು ಹಾಕಲ್ಲ ರೀ ಅವರು. ಅವರಿಗೆ ತಿನ್ಲಕ್ಕಂತ ಹೇಳಕ್ಕೆ ಟಮಾಟಿ ಉಳ್ಳಾಗಡ್ಡಿ ಏನು ಹಾಕೋದಿಲ್ಲ. ಪಕ್ಕ ಅವೆರಡು ಹಿಟ್ಟು ಹಾಕಿ ಕಲ್ಸೋದ್ರ ಚಂದ. ಒಳಗೆ ಸೋಯಾಬೀನ್ ಪಲ್ಯನೇ ಇತ್ತು ರೀ. ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಚಂದ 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 ಕಲಸ್ಬೇಕು. ಮಿನಿಮಮ್ ಒಂದು ಹತ್ತು ನಿಮಿಷ ಆದರೂ ಕಲ್ಸ್ಕೋಬೇಕು ರೀ. ಒಂದು ಸ್ವಲ್ಪ ಮಿಡಿಮಮ್ ಮೀಡಿಯಮ್ದಾಗ ನೀರು ಹಾಕ್ಬೇಕು ರೀ, ಕಮ್ಮಿ ಭಾಳ ಅಳಸು ಮಾಡಿದ್ರೆ ತಾಳಿಪಟ್ಟು ಚಂದ ಆಗಲ್ಲ ರೀ. ಮತ್ತು ಬಕ್ಕುಳು ಗಟ್ಟಿ ಇದ್ರೂ ತಾಳಿಪಟ್ಟು ಚಂದ ಆಗಲ್ಲ ರೀ. ಮೀಡಿಯಮ್ದಾಗ ನೀರು ಹಾಕಿ ಚಂದ ಕಲಸ್ಬೇಕು. ಇದು ತಂಗ್ಳ ಪಲ್ಯದ ತಾಳಿಪಟ್ಟು ನೋಡಿರಿ, ನಿಜವಾಗ್ಲೂ ನಿಮ್ಗೆ ಹೇಳ್ತೀನಿ ಎಷ್ಟು ಟೇಸ್ಟ್ ಆಗ್ತದೆ ರೀ ತಾಳಿಪಟ್ಟು. ಹೈ ಲೆವೆಲಿಗೆ ಆಗ್ತದೆ ನೋಡಿರಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ತಾಳಿಪಟ್ಟು ತಿಂತೀರಿ ಇಷ್ಟಪಟ್ಟು ಕಮೆಂಟ್ ಹಾಕಿರಿ. ಸೊ ನಾವು ಅದು ಇದು ಹಾಕಿ ತಾಳಿಪಟ್ಟು ಮಾಡಂಗಿಲ್ಲ, ಅಂದ್ರೆ ಹೊಸ ಹೊಸದು ಹಾಕಿ ತಾಳಿಪಟ್ಟು ಮಾಡಲ್ಲ ರೀ. ಏನು ತಂಗ್ಳದ ಪಲ್ಯ ಇರ್ತದೆ ನೋಡಿರಿ, ಅದ್ರದ್ದೇ ತಾಳಿಪಟ್ಟು ಮಾಡ್ತೀನಿ ರೀ ನಾ. ಅಂದ್ರೆ ಉಳ್ಳಾಗಡ್ಡಿ ಹಾಕೋದು, ಟಮಾಟಿ ಹಾಕೋದು, ಅದು ಇದು ಹಾಕಿ ತಾಳಿಪಟ್ಟು ಬಡಿಬೇಕು ಹಂಗಿಲ್ಲ ರೀ. ತಂಗ್ಳದ್ದು ಏನು ಪಲ್ಯ ಉಳಿದಿರ್ತದೆ ಅದರದ್ದೇ ತಾಳಿಪಟ್ಟು ಬಡಿತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತದೆ ರೀ. ಇವಾಗ ಹಾಕ್ಲಿಕತ್ತೀನಿ ನೋಡಿರಿ. ಕೆಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಹಿಟ್ಟು ಅದೆಲ್ಲ ಕಲಸ್ಕೊಂಡಿದ್ದೆಲ್ಲ ದ್ವಾಸೆಗತ್ಲೆ ಹಾಕ್ಲಿಕತ್ತೀನಿ ರೀ ತಾಳಿಪಟ್ಟು. ಅದಕ್ಕೊಂದು ಸ್ವಲ್ಪ ನೀರು ಹಚ್ಚಿ ಹಚ್ಚಿ ಮಾಡ್ಬೇಕಿಲ್ಲ ಅಂದ್ರೆ ಅದು ಹಿಂಗೆ ಎಲ್ಲ ಕಡೆ ಪಸ್ರಸಲ್ಲ ರೀ. ನೀರು ಹಚ್ಚಿ ಹಚ್ಚಿ ಹಿಂಗೆಲ್ಲ ಕಲ್ಸ್ಕೊಳ್ಬೇಕು. ಮಸ್ತ್ ಅಂದ್ರೆ ಮಸ್ತ್ ಅದು. ಹ್ಯಾಂಗೆ ಬೇಯ್ಬೇಕಂದ್ರೆ ಅದು ಕ್ರುಮ್ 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 ಹತ್ಬೇಕು ರೀ ಫ್ರೆಂಡ್ಸ್. ನಿಮ್ಗೆ ಹೇಳ್ತೀನಿ, ಆರದ ಬಳಿಕ ತಿಂದ್ರೆ ಏನೋ ಟೇಸ್ಟ್ ಬರಂಗಿಲ್ಲ ರೀ. ಗರಮ್ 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 ತಿನ್ಬೇಕು ರೀ. ಹಿಂಗೆ ಹಂಚಿನಾಗ ಹಿಂಗೆ ತೆಗ್ದು ತಿಂದ್ರೆ ನೀವು ಪಾರ್ಗಳು ನಮಗೆ ಇವತ್ತು ಅಡ್ಗೆ ಮಾದ್ರ ಸುದ್ದ ಅಡ್ಗೆ ಉಂಡಿಲ್ಲ ನೋಡಿರಿ. ಈ ತಾಳಿಪಟ್ಟಿನೇ ತಿಂದವ್ರು ಸಾಲಿಗೆ ಹೋಗಿರಿ. ಅಷ್ಟು ಟೇಸ್ಟ್ ಆಗ್ತದೆ ರೀ, ಅಷ್ಟು ಭಾರಿ ಆಗ್ತದೆ. ಕಡ್ಲೆ ಹಿಟ್ಟು ಇರ್ಬೇಕು ರೀ ಮೇನ. ಗೋಧಿ ಹಿಟ್ಟಿದ್ರೆ ಮಸ್ತ್ ಟೇಸ್ಟ್ ಆಗ್ತದೆ. ಮ್ಯಾಗ ಒಂದು ಸ್ವಲ್ಪ ಮತ್ತು ಎಣ್ಣೆ ಹಾಕೋದು ರೀ. ಅದು ಬೇಯ್ಸೋ ಟೈಮ್ನಾಗ ಎಣ್ಣೆ ಹಾಕ್ಕೊಳ್ಳೋದು. ಎಣ್ಣೆ ಹಾಕೊಂಡು ಚಂದ ತೆಳಗೆ ಒಂದು ಸ್ವಲ್ಪ ಕುರುಮ್ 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 ಅಂತಲೇ ಆಗ್ಬೇಕು ರೀ ಅವು. ಹಸಿ ಬಿಸಿ ಬೇಯಿಸ್ಬಾರ್ದು. ಒಂದು ಸ್ವಲ್ಪ ಭಾಳ ತನಕ ಗರಮ್ ಮಾಡ್ತೀವಲ್ಲ ರೀ ತವಿ ಮ್ಯಾಗ ನೋಡಿರಿ, ಹಿಂಗೆ ಕೆಪ್ಪ ಕುರುಮ್ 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 ಆತಾವೆ ರೀ ಫ್ರೆಂಡ್ಸ. ನನಗಂತೂ ನಿಜವಾಗ್ಲೂ ನಮ್ಮ ಮನ್ಯಾಗ ತಾಳಿಪಟ್ಟು ಮಾಡಿದ್ರೆ ಹುಡುಪೇಟ ಆಡ್ಕೊಂಡು ತಿಂತೀವಿ ನೋಡಿರಿ. ನಮ್ಮ ಅಣ್ಣ ಇರಲಿ, ನಮ್ಮ ಯಜಮಾನ್ರು ಇರಲಿ, ನಾ ಹೆಚ್ಚಿಗೆ ಏನೋ ಮಾಡಂತಾರೆ. ತಂಗ್ಳದ್ದು ಎಷ್ಟು ಇರುತ್ತೋ ಅಷ್ಟು ಮಾಡ್ತೀನಿ ರೀ ನಾ. ಎರಡು ಟೈಮ್ ಮಿನಿಮಮ್ ಒಂದು ಐದು ಐದಲ್ಲ ಆರು ತಾಳಿಪಟ್ಟು ಆಗ್ಯಾವ ರೀ. ಅದ್ರಾಗ ನನಗೆ ಒಂದೇ ತಾಳಿಪಟ್ಟು ಕೊಟ್ಟಾರೆ, ಉಳ್ಕಿದ್ದೆಲ್ಲ ನಮ್ಮ ಪಾರುಗಳಿಗೆ ತಿಂದವ್ರು. ಅಷ್ಟು ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತದೆ ತಾಳಿಪಟ್ಟು. ಇನ್ನು ಅದ್ರೊಳಗೆ ಬೇರೆ ಬೇರೆ ಐಟಮ್ನ ಹಾಕೋತಿರ್ತಾರೆ ರೀ. ಸೊ ಅದೇನು ಇಲ್ಲ ರೀ, ಹುಡುಗ್ರಿಗೆ ಅಂಥೇಳಿ ಸ್ವಲ್ಪ ಅಷ್ಟೇ ಕಮ್ಮಿ ಖಾರ ಉಪ್ಪು ಸ್ವಲ್ಪ ಕಮ್ಮಿ ಹಾಕಿ ಹಾಕಿ ಮಾಡೀನಿ ರೀ. ಸೊ ನೋಡಿರಿ ಆಗ್ಲಕತ್ತಾವ ರೀ. ಐದಾರು ತಾಳಿಪಟ್ಟು ಆಗ್ಯಾವ. ಹಿಂಗೆ ತೆಳಗ ಮ್ಯಾಗ ತೆಳಗ ಮ್ಯಾಗ ಚಂದಾಗಿ ತಿರುವಿ ಹಾಕ್ಬೇಕು ರೀ. ಸೂಪರ್ ಅಂದ್ರೆ ಸೂಪರ್ ಆಗ್ತಾವೆ ರೀ, ಭಾರಿ ಟೇಸ್ಟ್ ಆಗ್ತದೆ. ಇವಾಗ ಹುಡುಗರು ತಿನ್ಲಿಕ್ಕೆ ಕೊಡ್ತೀನಿ ರೀ ಅವ್ರು ಎದ್ದ ಮ್ಯಾಗ. ಸೊ ಇವಾಗ ಪಣೆ ಹೊಡ್ದನ ಮಾಡ್ತೀನಿ ರೀ ಫ್ರೆಂಡ್ಸ. ಉಳ್ಳಾಗಡ್ಡಿ ಟಮಾಟಿ ನೋಡಿರಿ, ಇಲ್ಲಿ ಉಳ್ಳಾಗಡ್ಡಿ ಹೋಳ್ಸೀನಿ ರೀ. ಮತ್ತು ಟಮಾಟಿ ಆಲೂಗಡ್ಡೆ ಹೋಳೀನಿ ರೀ. ಈ ಕಡೆ ಡಬ್ಬು ಮಿರ್ಚಿ ಹೋಳೀನಿ ರೀ. ಈ ಕಡೆ ಕೊತ್ತಂಬರಿ ಹೊಟ್ಟೀನಿ ರೀ. ಪಾಣೆ ಹೊಡ್ದನ ಮಾಡ್ಲಕ್ಕ ರೀ ಹುಡುಗರು ಡಬ್ಬಕ್ಕೆ. ಚಪಾತಿ ಏನು ಮಾಡ್ಲಿಕ್ಕೆ ಹೋಗಿಲ್ಲ ರೀ. ಅದ್ರ ತಾಳಿಪಟ್ಟು ತಿಂತಾರೆ, ಇಷ್ಟು ಡಬ್ಬಕ್ಕೆ ಆತಂತೇಳಿ ಮಾಡ್ಲಕತ್ತೀನಿ ರೀ. ಎಣ್ಣೆ ಹಾಕೊಳಕತ್ತೀನಿ ನೋಡಿರಿ, ನಾಲ್ಕು ಮಾಪ್ ಎಣ್ಣೆ ಹಾಕ್ಕೊಂಡೇನಿ ರೀ. ಈ ಪಾಣೆ ಹೊಡ್ದನ ಅಂತ ನಾವು ವಾರದಾಗ ಎರಡು ಸಲ ಮೂರು ಸಲ ಮಾಡ್ಕೊಂಡು ತಿನ್ನಂಗೆ ಅಷ್ಟು ಇಷ್ಟ ಆಗ್ತದೆ ರೀ ಫ್ರೆಂಡ್ಸ. ಈಗ ಜೀರಾ ಮುರಿ ಹಾಕ್ತೀನಿ ನೋಡಿರಿ. ಎಣ್ಣೆ ಕಾಯ್ಬೇಕು. ಅದು ಕಾಯ್ದ ಮ್ಯಾಗ ಜೀರಾ ಮುರಿ ಹಾಕ್ತೀನಿ ರೀ. ಕಡಿಪತ್ತ ಒಂದು ಇಲ್ಲ, ಕಡಿಪತ್ತ ಖಾಲಿ ಆಗ್ಯದ ರೀ. ಬೆಳ್ಳುಳ್ಳಿ ಒಂದು, ಕಡಿಪತ್ತ ಬೆಳ್ಳುಳ್ಳಿ ಎರಡು ಖಾಲಿ ಆಗ್ಯಾವ. ಸೊ ಕಡಿಪತ್ತ ಹಾಕ್ಲಿಲ್ಲ ರೀ, ಜೀರೆ ಮುರಿ ಹಾಕ್ದೆ ರೀ. ಈಗ ಅವು ಚಟ್ಪಟ್ ಚಟ್ಪಟ್ ಅಂದ್ಮ್ಯಾಗ, ಕಡಿಪತ್ತ ಅಂದಿದ್ರೆ ಮಸ್ತ್ ಆಗ್ತಿತ್ತು, ಏನು ಇರಲಿಲ್ಲ ರೀ. ಚಟ್ಪಟ್ ಚಟ್ಪಟ್ ಅಂದ್ಮ್ಯಾಗ ಈಗ ಉಳ್ಳಾಗಡ್ಡಿ ಹಾಕ್ತೀನಿ ರೀ. ಇನ್ನು ಅದು ಚಟ್ಪಟ್ ಚಟ್ಪಟ್ ಅನ್ಲಕತ್ತಾವ ರೀ ಫ್ರೆಂಡ್ಸ. ಹ್ಞೂ ಹಾಗೆ ನಮ್ಮ ಹುಡುಗರು ಒದ್ರಾಡ್ಲಕತ್ತಿರು, ಅವ್ರು ಕೂಡ ಒದ್ರಾಡಕ್ಕೆ ಹೋಗೋದು ಪಣೆ ಹೊಡ್ಲಿಕತ್ತಿದ್ದೆ ರೀ ನಾನು. ಸೊ ಉಳ್ಳಾಗಡ್ಡಿ ಒಂದು ಈ ಉಳ್ಳಾಗಡ್ಡಿ ಫ್ರೈ ಮಾಡ್ತೀನಿ ರೀ. ಉಳ್ಳಾಗಡ್ಡಿ ಚೆಂದಾಗಿ ಹಾಕೊಂಡು ಫ್ರೈ ಮಾಡ್ತೀನಿ. ಉದ್ದುದ್ದು ಹೋಳೀನಿ ರೀ, ಯಾಕಂದ್ರೆ ಟೇಸ್ಟ್ ಬರ್ತದೆ ಒಂದು ಸ್ವಲ್ಪ. ನಾ ಹಂಗೆ ಉದ್ದುದ್ದು ಹೋದ್ರೆ ಒಂದು ಸ್ವಲ್ಪ ಟೇಸ್ಟ್ ಬರ್ತೈತೆ, ಉದ್ದುದ್ದು ಹುರ್ಲಕತ್ತೀನಿ ರೀ. ಅದು ಚೆಂದಾಗಿ ಕೆಂಪಗೆ ಹುರ್ಕೊಂಡಾದ್ಮ್ಯಾಗ ಟಮಾಟಿ ಟಮಾಟಿನೂ ಹಾಕ್ಕೊಳಕತ್ತೀನಿ ರೀ. ಹಾಗೆ ಅದೇನು ರೀ, ಆಲೂಗಡ್ಡೆನೂ ಹಾಕ್ಕೊಳಕತ್ತೀನಿ ರೀ. ಡಬ್ಬು ಮಿರ್ಚಿನ ಅಂದ್ರೆ ಒಮ್ಮೆ ಒಟ್ಟು ಫ್ರೈ ಆಗ್ತದಲ್ಲ ರೀ. ಒಂದು ಉಳ್ಳಾಗಡ್ಡಿ ಕೆಂಪಗಾದ್ರೆ ಆಯ್ತು ರೀ, ಮುಗೀತು. ಉಳ್ಕಿದೆಲ್ಲ ಒಮ್ಮೆ ಹಾಕ್ಕೊಂಡ್ಕೆ ಚೆಂದಾಗಿ ಫ್ರೈ ಒಂದು ಮಿನಿಮಮ್ ಒಂದು ಹತ್ತು ಹದಿನೈದು ನಿಮಿಷ ಚೆಂದಾಗಿ ಫ್ರೈ ಮಾ ಫ್ರೈ ಮಾಡ್ಕೋತ ಮ್ಯಾಗ ಮುಚ್ಚಿಟ್ಟು ಮುಚ್ಚಿಟ್ಟು ಬಿಡೋದು ರೀ. ಮಸ್ತಾಗಿ ಫ್ರೈ ಮಾಡೋದ್ರ ಅದಕ್ಕೆ ಇನ್ನೂ ಎಲ್ಲ ಹಾಕೋದು ಹೇಳ್ತೀನಂತ. ಸೊ ಇದ್ರ ಚೆಂದಾಗಿ ಹುರ್ಕೊಂಡು ಚೆಂದಾಗಿ ಫ್ರೈ ಮಾಡೋದು ಹುರ್ಕಿ ಹುರ್ಲಿಕತ್ತೀನಿ ನೋಡಿರಿ. ಭಾರಿ ಟೇಸ್ಟ್ ಆಗ್ತದೆ ಇದನ್ನು. ಮ್ಯಾಗ ಒಂದು ಸ್ವಲ್ಪ ಉಪ್ಪು ಹಾಕೋದ್ರಿಂದ ಜಲ್ದಿ ಮೆತ್ತಗಾಗ್ತದೆ ರೀ. ಉಪ್ಪು ಹಾಕ್ಕೊಂಡೇವಂದ್ರೆ ಒಂದು ಮೂರು ಚಮಚ ಉಪ್ಪು ಹಾಕ್ಕೊಂಡ್ರೆ, ಯಾಕಂದ್ರೆ ಎರಡು ಗಿಲಾಸ್ ಅಂದ್ರೆ ಅರ್ಧ ಕಿಲೋ ಅನ್ನ ಇತ್ತು ರೀ. ಅರ್ಧ ಕಿಲೋದು ಮಾಡ್ಲತ್ತೀನಿ ರೀ ನಾ. ನಮಗೆ ಒಂದು ಟೈಮಿಗೆ ಅಂದ್ರೆ ಎರಡು ಟೈಮ್ ಹತ್ತದ ಬಿಡ್ರಿ, ಎರಡು ಟೈಮಿಗೆ ಅರ್ಧ ಕಿಲೋ ಹತ್ತದ. ಉಳಿದ್ರೆ ಮುಂಜಾನೆ ಉಣ್ತಾವೆ, ಪರ್ಗೋ ಉಳಿದ್ರು ಉಣ್ತಾವೆ ಅಂತೇಳಿ ಹೆಚ್ಚಿಗೆ ಮಾಡತ್ತಿದ್ದು ರೀ. ಇವಾಗ ಸೋಯಾಬೀನ್ ಹಾಕ್ಲತ್ತೀನಿ ನೋಡಿ. ಸೋಯಾಬೀನ್ ಅಂತೂ ಕಂಪಲ್ಸರಿ ಬೇಕೇ ರೀ. ನಮ್ಮ ವಿಜ್ಜು ಆರ್ಸ್ಕೊಂಡು ಆರ್ಸ್ಕೊಂಡು ತಿಂತಾನೆ ರೀ. ಈ ಕೆಂಪು ಬೇಳೆ ಹಾಕ್ಲತ್ತೀನಿ ರೀ. ಸೊ ಅದು ಇದು ಅಂತ ಏನಿಲ್ಲ ರೀ, ಮನ್ಯಾಗ ಏನಿರ್ತದೆ ಅದು ಹಾಕಿ ಮಾಡ್ತೀನಿ ರೀ. ಶೇಂಗಾ ಇರಲಿ ಇತ್ತು ಹಾಕ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಅಂದ್ರೆ ಕಡ್ಲೆ ಬ್ಯಾಳೆ, ಸೋಯಾಬೀನ ಇಂಥವೆಲ್ಲ ಇತ್ತು ಹಾಕ್ತೀನಿ, ಇಲ್ಲ ಅಂದ್ರೆ ಇಲ್ಲ ರೀ. ಇವತ್ತು ಅವ ಅಂತ ಹಾಕ್ಲಿಕತ್ತೀನಿ ರೀ. ಯಾಕಂದ್ರೆ ಮೊನ್ನೆ ಮಾಲು ತುಂಬ್ಯಾರಲ್ಲ ರೀ ಮನ್ಯಾಗ, ಅದಕ್ಕೆ ಹಾಕ್ಲಿಕತ್ತೀನಿ ರೀ ಸೋಯಾಬೀನ್ ಅದು. ಈಗ ಒಂದು ಸ್ವಲ್ಪ ಅರ್ಶಿನ ಹಾಕ್ಕೊಂಡ್ರೆ ಒಂದು ಚಮಚ ಪುಡಿ ಖಾರ ಹಾಕ್ಕೊಂಡು ನೋಡಿರಿ. ಮೆಣ್ಸಿನ್ಕಾಯಿ ಹಾಕಿ ನಾ ಮಾಡಲ್ಲ ರೀ ಪಾಣಿ ಹೊಡ್ದನ್ನ ಯಾವಾಗ ಭೀ. ಮಸಾಲೆ ರೈಸು ಪುಡಿ ಖಾರ ಹಾಕಿನೇ ನಾ ಮಾಡೋದು. ಅದು ನಮಗೆ ಇಷ್ಟ ಆತ್ರಿ. ಪುಡಿ ಖಾರ ಹಾಕಿ ಮಾಡಿದ್ರೆ ನಮ್ಗೆ ಇಷ್ಟ ಆಗ್ತದೆ. ಮೆಣ್ಸಿನ್ಕಾಯಿ ಹಾಕಿದ್ರೆ ಜರ ಖಾರ ಆಗಲ್ಲ, ಸಪ್ಪಗಾಗ್ತದೆ. ಅದಕ್ಕೇನೆ ಇದು ಗರಂ ಮಸಾ ಇದು ಗರ್ಕುಲ್ ಮಸಾಲೆ ಹಾಕ್ಕೊಳತ್ತೀನಿ ನೋಡಿರಿ. ಗರ್ಕುಲ್ ಮಕ್ ಮಸಾಲೆ ಹಾಕೊಂಡೇವಲ್ರಿ, ಒಂದು ಸ್ವಲ್ಪ ಟೇಸ್ಟ್ ಆಗ್ತದೆ ಪಾಣಿ ಹೊಡ್ದನ್ನ ರೀ. ಧನಿಯಾ ಪೌಡ್ರ್ ಒಂದು ಹಾಕ್ಕೊಂಡೀನಿ ರೀ ಹಾಗೆ. ಇದು ಚಂದೆಲ್ಲ ಮಿಕ್ಸ್ ಅದು ಹಾಕೊಂಡು ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ಸಣ್ಣಗೆ ಫ್ರೈ ಆಗ್ಬೇಕು ರೀ ಎಲ್ಲ. ಎಲ್ಲ ಫ್ರೈ ಆಗಿ ಇವಾಗ ಅಕ್ಕಿ ಹಾಕ್ಕೊತೀನಿ ನೋಡಿರಿ. ಇದು ಅಕ್ಕಿನೂ ಅದರೊಳಗೆ ಹಾಕಿ ಫ್ರೈ ಮಾಡೋದು ರೀ. ಹಾಗೆ ರೀ, ತೊಳೆದು ಹಾಕೋದಿಲ್ಲ ರೀ, ಚಲೋ ಅಕ್ಕಿನೇ ಇರ್ತಾವಲ್ಲ ರೀ. ಹಾಗೆ ತಿರುವಾದ್ರಿ ಚೆಂದಾಗಿ ಫ್ರೈ ಮಾಡೋದು. ಅದಕ್ಕೆ ಫ್ರೈ ಮಾಡಿದೆವು ಅಂದ್ರೆ ಅಲ್ಲೇ ಇದು ಆಗ್ಬಿಡ್ತದೆ ರೀ ಅದು. ನೀರು ಹಾಕೋದಿಲ್ಲ ರೀ. ಅದು ಒಂದು ಐದು ನಿಮಿಷ ಫ್ರೈ ಮಾಡ್ಬೇಕು ರೀ ಚಂದ. ಚಂದ ಫ್ರೈ ಮಾಡಿದ್ಮ್ಯಾಗ ನೀರು ಹಾಕೋದು, ಅಲ್ಲಿ ತನಕ ಹಾಕೋದಿಲ್ಲ ರೀ ಅದಕ್ಕೆ. ಸೊ ಮಾಡಿ ನಾ ಮಿನಿಮಮ್ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ ರೀ, ನಾಲ್ಕು ಗ್ಲಾಸ್ ನೀರು ಹಾಕ್ಲತ್ತೀನಿ ನೋಡಿರಿ ಫ್ರೆಂಡ್ಸ. ನಾಲ್ಕು ಗ್ಲಾಸ್ ನೀರು ಹಾಕಿನಿ. ಇವಾಗ ಕುಕ್ಕರ್ ಕುದ್ಸಕ್ಕೆ ಇಟ್ಬಿಡ್ತೀನಿ ರೀ. ಒಂದು ಭಾಳ ಅಂದ್ರೆ ಒಂದು ಹತ್ತು ನಿಮಿಷದಾಗ ಅನ್ನ ಆಗ್ತದೆ ರೀ. ಈಗ ಕುಕ್ಕರ್ ವಿಜಲ್ ಸಿಟಿ ಹೊಡ್ಲಿಕತ್ತದ ನೋಡಿರಿ ಫ್ರೆಂಡ್ಸ. ಸೂಪರ್ ಸಿಟಿ ಹೊಡ್ಲಿಕತ್ತದ ರೀ. ಇವಾಗ ತೆಗ್ದು ನೋಡಿರಿ ಫ್ರೆಂಡ್ಸ. ಟೈಮ್ ಆಗ್ಯದ ರೀ. ಹುಡುಗರು ಎದ್ದವ್ರು ಅವಾಗೆ ಒಂಬತ್ತು ಎಂಟೂವರೆ ಆಗ್ಯದ ರೀ. ಉಳ್ಳು ಕೊಡ್ಲತ್ತಿ ನಾನು ಕೆಲ್ಸಿಗೆ ಹೋಗಿ ಬಂದಿದ್ದೆ. ಕೆಲ್ಸಿಗೆ ಹೋಗಿ ಬಂದು ಹುಡುಗರಿಗೆ ಹಾಕ್ಕೊಡ್ಬೇಕಂತ ಹೇಳ್ಕೆ ಹಾಕ್ಲಿಕತ್ತೀನಿ ನೋಡಿರಿ ಫ್ರೆಂಡ್ಸ. ಹೆಂಗಾಗ್ಯದಂತ ಕಮೆಂಟ್ ಹಾಕ್ರಿ ನಮ್ಮ ಪಾಣಿ ಹೊಡ್ದನ್ನ. ಇಲ್ಲಿ ಹಾಕ್ಲಿಕತ್ತೀನಿ ನೋಡಿರಿ. ಗಂಗಾಳ್ಯಾಗ ಊಟ ಉಳ್ಳು ಕೊಡ್ಬೇಕು ಅವ್ರಿಗೆ ಅಂಥೇಳಿ. ಸೊ ಇವಾಗ ನಮ್ಮ ಅಜ್ಜಿ ಏನು ಮಾಡ್ತಾನಂದ್ರೆ, ಇದು ಏನು ನಮ್ಮ ಪಿಲ್ಲು ಆಲೂಗಡ್ಡೆ ಹಾಯ್ಕೊಂಡು ತಿಂತಾಳೆ ಆಕಿ ಸೋಯಾಬೀನ್ ಉಣಲ್ಲ, ಆಕಿ ಸೋಯಾಬೀನ್ ಇಷ್ಟ ಆಗಲ್ಲ. ನಮ್ಮದು ವಿಜ್ಜಿಗೆ ಬಟಾಟೆ ಇಷ್ಟ ಆಗಲ್ಲ ರೀ. ಆಕಿ ಆಲೂಗಡ್ಡೆ ಆಲೂಗಡ್ಡೆ ಅಕ್ಕಿ ಹಾಯ್ಕೊಂಡು ತಿಂತಾಳೆ ರೀ, ಸೋಯಾಬೀನ್ ಇವ ಹಾಯ್ಕೊಂಡು ತಿಂತಾನೆ. ಸೊ ಇವಾರ ಬರೇ ಸೋಯಾಬೀನ್ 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 ನೋಡಿರಿ ಫ್ರೆಂಡ್ಸ.
ಸೊ ಕೆಲ್ಸಕ್ಕೆ ಹೋದರು ಫ್ರೆಂಡ್ಸು, ಸಾರಿ ಸಾರಿ ಮಕ್ಕಳು ಸ್ಕೂಲಿಗೆ ಹೋದರು ರೀ. ಸ್ಕೂಲಿಗೆ ಹೋದ ಮ್ಯಾಗ ನಾ ಈ ಕಡೆ ಕೆಲಸ ಮುಗಿಸ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಕಿಚನ್ ಅದಂದ್ರೆ ಅಡುಗೆ ಐತಲ್ಲ ರೀ, ಕಿಚನ್ ಅದ ಕ್ಲೀನ್ ಮಾಡ್ಕೊಳತ್ತೀನಿ. ಸೊ ಇವಾಗ ನಾನು ನಿಮಗೆ ಶೇರ್ ಮಾಡ್ಕೊತೀನಿ ರೀ. ಏನಂತಂದ್ರೆ ಮನೆ ಬರೀ ದೇವ್ರ ಪೂಜೆ ಮಾಡಿದ್ರೆ ಅದು ಮಾಡ್ದೆ ದೇವ್ರ ಮನೆಗೆ ಲಕ್ಷ್ಮಿ ಬರಂಗಿಲ್ಲ ರೀ. ಸೊ ಅದು ರೆಸಿಪಿ ಇತ್ತು, ರೆಸಿಪಿ ಶೇರ್ ಮಾಡ್ಕೊಂಡು ಇವಾಗ ಅದು ಶೇರ್ ಮಾಡ್ಕೊತೀನಿ. ಪ್ಲೀಸ್ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ, ನಿಮಗೆ ಏನು ಅನಿಸ್ತಂತ ಕಮೆಂಟ್ ಹಾಕ್ರಿ. ಇಂಪಾರ್ಟೆಂಟ್ ಮೊದ್ಲು ಏನಂದ್ರೆ ಬರೀ ಪೂಜೆ ಮಾಡ್ಕೊಂತ ಕುಂತ್ರೆ ಲಕ್ಷ್ಮಿ ಬರಲ್ಲ ರೀ. ಮೇನ್ ಏನಂದ್ರೆ ಹೊಸ್ ಪೂಜೆಕ್ಕಿಂತ ಮೇನ್ ಅಂದ್ರೆ ಹೊಸ್ತಿಲು ಪೂಜೆ ರೀ ಫ್ರೆಂಡ್ಸ. ಹೊಸ್ತಿಲು ಪೂಜೆ ಮಾಡ್ತೀವಿ ರೀ, ಮೇನ್ ಅದು ಅದ ರೀ. ಹೊಸ್ತಿಲು ಪೂಜೆ ಮಾಡೋದ್ರಿಂದ ಮನೆ ಲಕ್ಷ್ಮಿ ಬರ್ತಾಳೆ ರೀ. ಹೊಸ್ತಿಲು ಅದೊಂಥರ ಲಕ್ಷ್ಮಿ ಇದ್ದಂಗೆ. ಅದು ತೊಳೆದು ಕುಂಕುಮ ಅರಿಶಿಣ ಬಂಗಾರ ಹಚ್ಚಿ ಭಂಡಾರ ಹಚ್ಚಿ ರಂಗೋಲಿ ಹಾಕ್ತೀವಿ ನೋಡಿರಿ ತುಳಸಿ ಇದ್ರ ಹೊಸ್ತಿಲ ಮ್ಯಾಗ. ಸೊ ಅದ್ರದಿಂದನೂ ಲಕ್ಷ್ಮಿ ಬರ್ತಾಳೆ ರೀ. ಏನಂದ್ರೆ ಮನೆ ಕ್ಲೀನಾಗಿ ಇಟ್ಕೋಬೇಕು ರೀ. ಯಾವಾಗ ಭೀ ಲಕ್ಷ್ಮಿ ಬರ್ತಿರ್ತಾವಲ್ಲ ರೀ, ಮನೆ ನೋಡ್ತಿರ್ತಾಳೆ. ಅಲ್ಲಿ ಇಲ್ಲಿ ಒಕ್ಕಟ್ಟದು, ಗಾಣ ಇಡೋದು, ಕಿಚನ್ ಗಾಣ ಇಡೋದು. ಮೇನ್ ಅಂದ್ರೆ ಅಡ್ಗೆ ರೂಮ್ ಇರ್ತದೆ ನೋಡಿರಿ, ಭಾಳ ಅಂದ್ರೆ ಭಾಳ ಸ್ವಚ್ಛ ಇಡ್ಬೇಕಂತದ. ಘಾಣ ಇಡಪ್ಲೆ ಇರಲ್ಲ ರೀ, ಕ್ಲೀನಾಗಿ ಇಡಬೇಕೆಲ್ಲ. ಗ್ಯಾಸ್ನು ಒಂಥರ ಲಕ್ಷ್ಮಿ ಇದ್ದಂಗೆ ರೀ. ಹಿಂದಕ್ಕೆಲ್ಲ ಒಲೆಗಳು ಇರ್ತಿವು, ಅದಕ್ಕೆಲ್ಲ ಹೆಂಡಿಲೆ ಸಾರಿಸಿ ಮಾಡಿ ಕುಂಕುಮ ವಿಭೂತಿ ಹಚ್ಚಿ ಊದುಬತ್ತಿ ಹಚ್ಚಿ ಬೆಳಗ್ತಿದ್ರು ರೀ, ರಂಗೋಲಿ ಹಾಕ್ತಿದ್ರು. ಸೊ ಇವಾಗೆಲ್ಲ ಗ್ಯಾಸ್ ಬಂದಾರ ಅದು ನಮ್ಗೆ ಲಕ್ಷ್ಮಿ ಇದ್ದಂಗೆ ರೀ. ನಾವು ಅದ್ರ ಮ್ಯಾಗ ಅಡುಗೆ ಮಾಡ್ತೀವಂದ್ರೆ ಅದನ್ನು ಭಾಳ ಕ್ಲೀನರ್ ಕ್ಲೀನ್ ಇಟ್ಕೋಬೇಕು ರೀ. ನಾ ಯಾವಾಗ ಭೀ ಅದಕ್ಕೆ ಯಾವಾಗ ಭೀ ತೊಳ್ಕೊತ ಮಾಡ್ಕೊತ ಇರ್ತೀನಿ ರೀ. ಮನೆ ಕ್ಲೀನ್ ಇರ್ಬೇಕು ರೀ, ಏನು ಗಾಣ ಇರಬಾರ್ದು ಮನ್ಯಾಗ, ಜಾಡು ಇರಬಾರ್ದು ರೀ, ಹೊಲ್ಸು ಇರಬಾರ್ದು. ಮೇನ್ ಇಂಪಾರ್ಟೆಂಟ್ ಅಂದ್ರೆ ಆ ಮನ್ಯಾಗ ಹೆಣ್ಮಕ್ಳು ಕಣ್ಣೀರು ಹಾಕ್ಬಾರ್ದು ರೀ, ಅಳಬಾರ್ದು ಹೆಣ್ಮಕ್ಳು. ಯಾಕಂದ್ರೆ ಮನ್ಯಾಗ ಹೆಣ್ಮಕ್ಳು ಅಂದ್ರೆ ಲಕ್ಷ್ಮಿ ಇದ್ದಂಗೆ ರೀ. ನನ್ನ ಮಗಳು ಇರ್ತಾಳೆ ರೀ, ಮಕ್ಕಳು ಹೆಣ್ಮಕ್ಳೇ, ನಾವು ಒಂದು ಹೆಣ್ಮಕ್ಳೇ. ಸೊ ಯಾವಾಗ ಭೀ ಕಣ್ಣೀರು ಹಾಕ್ಬಾರ್ದು ರೀ. ಮತ್ತು ಹೆಣ್ಮಕ್ಳಿಗೆ ಬೇಗಳು ಬೈಬಾರ್ದು ರೀ. ಗಂಡ್ಸು ಮಕ್ಳಿಗೆ ಅದೊಂದು ರೀ, ಗಂಡು ಮಕ್ಕಳು ಯಾವಾಗ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತಾರೆ ನೋಡಿರಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ ನೋಡಿರಿ, ಅವಾಗ ಮನೆ ಭಾಳ ಅಂದ್ರೆ ಭಾಳ ಏರ್ತದೆ ರೀ ಫ್ರೆಂಡ್ಸ್. ಒಬ್ಬೊಬ್ರು ಮನ್ಯಾಗ ಹೆಣ್ಮಕ್ಳಿಗೆ ಬೈತಿರ್ತಾರೆ, ಅದು ಇದು ಅಂತಿರ್ತಾರೆ ಗಂಡಸು ಮಕ್ಕಳು, ಅಂಥವ್ರ ಮನೆ ಯಾವಾಗ ಭೀ ಉದ್ಧಾರ ಆಗಲ್ಲ ರೀ. ಯಾವಾಗ ಭೀ ಲಕ್ಷ್ಮಿ ಬರಂಗಿಲ್ಲ ರೀ, ಯಾವಾಗ ಭೀ ಅವ್ರ ಮ್ಯಾಗ ಹೋಗಂಗಿಲ್ಲ ರೀ. ರೆಸ್ಪೆಕ್ಟ್ ಕೊಡ್ಬೇಕು ಹೆಣ್ಣಂದ್ರೆ ಒಂದು ಭಾಳ ಅಂದ್ರೆ ಭಾಳ ಗೌರವ ಅದ ರೀ ಅದಕ್ಕೆ. ಅವ್ರಿಗೆ ಹಂಗೆ ಹಿಂಗೆ ಬೈಯೋದು, ನಾವು ಹೆಣ್ಮಕ್ಳಿಗೆ ಅಂದ್ರೆ ನಮ್ಮ ಮನ್ಯಾಗ ಹೆಣ್ಮಕ್ಳು ಹುಟ್ಟಿರ್ತಾರೆ ನೋಡಿರಿ, ಮಗಳಿಗೆ ಮಗಳಿಗೂ ನಾವು ಏನು ಹಂಗೆ ಹಿಂಗೆ ಬೈಲಿಕ್ಕೆ ಹೋಗ್ಬಾರ್ದು ರೀ. ಅದು ಚಲೋ ಅಲ್ರಿ ಅದು, ಹೆಣ್ಮಕ್ಳು ಒಳ್ಳೆಯ ಲಕ್ಷಣ ಅಲ್ರಿ ಅದು. ಅಂದ್ರೆ ಅದು ಕೆಟ್ಟದ್ದು ತೋರಿಸ್ತದೆ ರೀ ಅದು, ಲಕ್ಷ್ಮಿ ಬರಂಗಿಲ್ಲ ರೀ. ಮನ್ಯಾಗ ಕಾಲಿಡು ಕಾಲಿಡಪ್ಲೇನೆ ಲಕ್ಷ್ಮಿ ನೋಡ್ತಿರ್ತಾಳೆ ರೀ. ಯಾರ ಮನ್ಯಾಗ ಹೆಂಗಾರ ಮನ್ಯಾಗ ಗಂಡ ಹೆಂಡ್ತಿ ಹೆಂಗಿರ್ತಾರೆ, ಸೊ ಮನೆ ಗಂಡ ಹೆಂಡ್ತಿ ಜಗಳ ಆಡ್ತಾರೆ, ಜಗಳ ಆಡೋರ ಮನ್ಯಾಗೂ ಯಾವಾಗೂ ಲಕ್ಷ್ಮಿ ಇರಲ್ಲ ರೀ ಗಂಡ ಹೆಂಡ್ತಿ. ಸೊ ಯಾವಾಗೂ ಚಟ ಚುಟುಕು ಜಗಳ ಆಡಬಾರ್ದು, ಹೊಂದ್ಕೊಂಡು ಹೋಗಬೇಕು. ಒಬ್ಬರು ಒದ್ರಾಡಕತ್ರೆ ಒಬ್ರು ಗಪ್ ಇರ್ಬೇಕಾಗ್ತದೆ ರೀ. ಸೊ ಹಂಗೆ ಹೆಣ್ಮಕ್ಳೇ ಖರೆ ಅಂದ್ರೆ ಹೆಣ್ಮಕ್ಳೇ ಜಾಸ್ತಿ ಇದು ಮಾಡ ಮಾಡೋದು ರೀ. ಜಾಸ್ತಿ ಒದ್ರಾಡಕ್ಕೆ ಹೋಗ್ಬಾರ್ದು ರೀ ಹೆಣ್ಮಕ್ಳ ಮ್ಯಾಗ. ಅಲ್ಲಿ ಅದು ಹೆಣ್ಮಕ್ಳ ಕೈಯಾಗೆ ಲಕ್ಷ್ಮಿ ಇರ್ತಾಳೆ ರೀ. ಅದಕ್ಕಾಗಿನೇ ಹೆಣ್ಮಕ್ಳಿಗೆ ಏನು ಅನ್ಲಿಕ್ಕೆ ಹೋಗ್ಬಾರ್ದು ರೀ. ನೋಡಿರಿ, ಎಲ್ಲ ಕ್ಲೀನಾಗಿ ಇಟ್ಕೋಬೇಕು. ಬಟ್ಟೆ ಅಲ್ಲಿ ಇಲ್ಲಿ ಒಕ್ಕಟ್ಬಾರ್ದು ರೀ.
ಸೊ ನಮ್ಮ ಬಟ್ಟೆನೂ ಇರ್ತವೆ ನೋಡಿರಿ. ಅಂದ್ರೆ ಮ ಬಟ್ಟೆಗಳು ಏನು ತಂದು ನಾವು ಇಡ್ತೀವಿ ನೋಡಿರಿ, ಹಂಗೆ ಹಿಂಗೆ ಇಡಬಾರ್ದು ರೀ. ಚ ಕ್ಲೀನಾಗಿ ಮಡಚಿ ಮಡ್ಚಿ ಇಡ್ಬೇಕು ರೀ. ಅಂದ್ರೆ ತಂದು ಒದ್ದೆ ಮುದ್ದೆ ಮಾಡಿ ಇಡೋದು, ತಂದು ಆಳ್ಸಿಪನ ಮಾಡೋದು. ಅಂದ್ರೆ ಆಳ್ಸಿ ಅಂದ್ರೆ ಏನಂತಾರಪ್ಪ, ಆಳ್ಸಿ ಅಂದ್ರೆ ಕನ್ನಡ ನೆನಪು ಬರಲ್ಲಾಗ್ಯದ ರೀ. ಸೊ ಆಳ್ಸಿ ಮಾಡೋದಿಲ್ಲ ರೀ ಯಾವಾಗ ಭೀ. ಚಾಪ್ಟ್ರ್ ಇರ್ಬೇಕು, ಕೆಲಸ ಮಾಡ್ಕೊತ ಮಾಡಿ ಮಾಡಿ ಮಾಡ್ತಾ ಇರಬೇಕು. ಅಂದ್ರೆ ಏ ಬಿಡು ಆಮೇಲೆ ಮಾಡಣ ಬಿಡು, ಎಲ್ಲೆದೆಲ್ಲ ಕಟ್ಟೋದು, ಏ ಆಮೇಲೆ ಮಾಡಣ ಬಿಡು, ಬಟ್ಟೆನ ಎಲ್ಲೆದೆಲ್ಲ ಕಟ್ಟೋದು, ಚಂದವಾಗಿ ಮಡಚಿಡೋದಿಲ್ಲ, ಹಾಸಿಗೆಗಳು ಮಡಚಿಡೋದು, ಎಲ್ಲೆದೆಲ್ಲ ಕಟ್ಟೋದು, ಈ ರೀತಿ ಯಾವಾಗ ಭೀ ಮಾಡಬಾರ್ದು ರೀ. ಅಂಥವ್ರ ಮನೆಗೆ ಲಕ್ಷ್ಮಿ ಬರಂಗಿಲ್ಲ ರೀ ಫ್ರೆಂಡ್ಸ. ನೀಟಾಗಿ ಇಟ್ಕೋಬೇಕು ಎಲ್ಲ. ಹೊಸ್ಲು ಪೂಜೆ ಮಾಡ್ಬೇಕು ರೀ, ಸೂರ್ಯನ ಪೂಜೆ ಮಾಡಬೇಕು. ಸೂರ್ಯಗೇನು ಪೂಜೆ ಮಾಡ್ತೀವಿ ನೋಡಿರಿ, ಅದ್ರದಿಂದ ನಮ್ಮ ಮನೆಗೆ ಲಕ್ಷ್ಮಿ ಬರ್ತಾಳೆ ರೀ. ಎಲ್ಲ ಕ್ಲೀನಾಗಿ ಇಟ್ಕೋಬೇಕು ರೀ. ಮನ್ಯಾಗ ಅಲ್ಲಿ ಇಲ್ಲಿ ಧೂಳು ಬಿದ್ದಿರ್ತದೆ ರೀ, ಡಬ್ಬಗಳ ಮ್ಯಾಗ, ಅಲ್ಲಿ ಕುರ್ಚಿ ಮ್ಯಾಗ, ಅದು ಇದು, ಅದನ್ನು ಯಾವಾಗ ಭೀ ಯಾವಾಗ ಕ್ಲೀನ್ ಮಾಡ್ಕೊತಿರ್ಬೇಕು ರೀ. ಅವೆಲ್ಲ ಹೊಲಸಿರ್ಬಾರ್ದು, ಲಕ್ಷ್ಮಿ ಮನ್ಯಾಗ ಬರಲ್ಲ ನೋಡ್ತಿರ್ತಾಳೆ. ಹಂಗೇನ್ರಿ ಇತ್ತು ಮಾಡ್ತು ಅಂದ್ರೆ ಬರಲ್ಲ ರೀ ಮನ್ಯಾಗ ಲಕ್ಷ್ಮಿ. ಎಲ್ಲ ಸ್ವಚ್ಛ ಇರ್ಬೇಕು ರೀ. ಮೇನ್ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಮನಸ್ಸು ಸುದ್ದಿ ಇರ್ಬೇಕು ರೀ. ನಮ್ಮ ಮನಸ್ಸು ಸ್ವಚ್ಛ ಇರ್ಬೇಕು ರೀ. ಮನೆ ಏನ್ರಿ ನಾವು ಕೆಲಸ ಮಾಡಂಗೆ ಮಾಡ್ತೀವಿ, ಸ್ವಚ್ಛ ಇಡಂಗೆ ಇಡ್ತೀವಿ, ಎಲ್ಲ ಇಡೇಬೇಕು. ಅಂಥರ್ದಾಗ ಇಂಪಾರ್ಟೆಂಟ್ ಏನಂದ್ರೆ ನಮ್ಮ ಮನಸ್ಸು ಸುದ್ದಿ ಇರ್ಬೇಕು ರೀ. ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು, ಯಾರಿಗೂ ಹಂಗಾಲಿ ಹಿಂಗಾಗ್ಲೈತಿ ಏನೋ ಅನ್ಕೋಬಾರ್ದು ರೀ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವ್ರು ಅಂತೇಳಿ ಅನ್ಕೋಬೇಕು ರೀ ಫ್ರೆಂಡ್ಸ. ಸೊ ಹಂಗೆ ಒಳ್ಳೆ ಮನ್ಸು ಯಾರಿಗೆ ಇರ್ತದೆ ನೋಡಿರಿ, ಅವ್ರಿಗೆ ದೇವ್ರು ಯಾವಾಗ ಭೀ ಕಾಯ್ತಾನೆ ರೀ, ಯಾವಾಗ ಭೀ ಒಳ್ಳೇದು ಮಾಡ್ತಾನೆ ರೀ, ಕೆಟ್ಟದ್ದೇನು ಮಾಡಲ್ಲ ರೀ. ಒಳ್ಳೆಯವ್ರಿಗೆ ಜಾಸ್ತಿ ಕಷ್ಟ ಕೊಡೋದು. ಎಷ್ಟೇ ಕಷ್ಟ ಒಳ್ಳೆಯವ್ರಿಗೆ ಯಾವಾಗೂ ಎಷ್ಟೇ ಕಷ್ಟ ಕೊಟ್ರು ನೋಡಿರಿ, ಅದಕ್ಕೆ ವಾಪಸ್ ಆ ದೇವ್ರು ನಮ್ಮ ಕೈ ಹಿಡಿತಾನೆ ರೀ. ಲಾಸ್ಟ್ ಟೈಮಿಗೆ ಕೈ ಹಿಡಿತಾನೆ. ಅದು ನಂಬಿಕೆ ಭಾಳ ನಂಗೆ ಅದ ರೀ ಫ್ರೆಂಡ್ಸ. ನಂಬಿಕೆನೇ ದೇವ್ರು ಅಂತ ಅಂದ್ಕೋಬೇಕು ರೀ. ಸೊ ಅದಕ್ಕಾಗಿಯೇ ಭಾಳ ಮನ್ಸು ಒಳ್ಳೇದಾಗಿ ಇಟ್ಕೋಬೇಕು ರೀ. ಅದು ಏನೇ ಇಲ್ಲ ರೀ, ನಮ್ಮನ್ನು ನಾವು ಒಳ್ಳೆಯವ್ರಾಗಿದ್ದೇವಲ್ಲ ರೀ, ನಮಗೆಲ್ಲನೂ ಒಳ್ಳೇದಾಗ್ತದೆ ಅಂತ ಅನ್ಕೋಬೇಕು. ಬಟ್ ಮೇನ್ ಇಂಪಾರ್ಟೆಂಟ್ ಮನಸ್ಸು ಸ್ವಚ್ಛ ಇರ್ಬೇಕು ರೀ. ಏನು ಹಿಂಗೆ ಕಪಟ ಇರಬಾರ್ದು ಮನಸ್ಸಿನ್ಯಾಗ. ಯಾವ ಊರಾಗ ಒಳ್ಳೇದಾಗ್ಲಕತ್ತಲ್ಲ ನಮ್ಗೆ ಹಿಂಗೆ ಏನೂ ಅನ್ಕೊಳಕ್ಕೆ ಬಾರ್ದು ರೀ. ಒಳ್ಳೇದು. ಅದಕ್ಕೆ ರೀ ಫ್ರೆಂಡ್ಸ, ಪ್ರತಿ ಹೆಣ್ಮಕ್ಳು ಮನ್ಯಾಗ ನಾವೆಲ್ಲ ಅಭ್ಯಾಸಗಳು ಮಾಡ್ಕೊಂಡೇವಲ್ಲ ರೀ. ಮನೆ ಕ್ಲೀನ್ ಇಡೋದು, ಅದು ಕ್ಲೀನ್ ಇಡೋದು, ಕಿಚನ್ ಕ್ಲೀನ್ ಇಟ್ಕೊಳ್ಳೋದು, ಡೈಲಿ ಹೊಸ್ತಿಲು ಪೂಜೆ ಮಾಡ್ಬೇಕು ರೀ. ಹೊಸ್ತಿಲು ಪೂಜೆ ಬಿಡೇಬಾರ್ದು ರೀ. ಯಾಕಂದ್ರೆ ಹೊಸ್ತಿಲು ಪೂಜೆ, ಹೊಸ್ತಿಲು ಅಂದ್ರೆ ಲಕ್ಷ್ಮಿ ಇದ್ದಂಗೆ ರೀ. ಹೊಸ್ತಿಲು ಪೂಜೆ ಒಳಗೆ ಲಕ್ಷ್ಮಿ ಇರ್ತಾಳೆ ರೀ. ಆ ಪೂ ಹೊಸ್ತಿಲು ಪೂಜೆ ಮಾಡೋದ್ರಿಂದ ಗ ನಮ್ಮ ಮನೆಗೆ ಲಕ್ಷ್ಮಿ ಬಂದು ನಮ್ಮ ಮನ್ಯಾಗ ನೆಲೆಸ್ತಾಳೆ ರೀ. ಅಂದ್ರೆ ರೊಕ್ಕ ಖರ್ಚಾಗಂಗಿಲ್ಲ ರೀ. ರೊಕ್ಕ ಅದಕ್ಕೆ ಇದಕ್ಕೆ ಫಾಲ್ತು ವೇಸ್ಟ್ ಖರ್ಚಾಗಂಗಿಲ್ಲ ರೀ. ಆ ಸಂದರ್ಭ ತರಂಗಿಲ್ಲ ರೀ ದೇವ್ರು ನಮ್ಗೆ. ಈ ರೀತಿ ಎಲ್ಲ ನಾವು ಅಭ್ಯಾಸಗಳು ಮಾಡ್ಕೊಂಡೇವಲ್ಲ ರೀ ಹೆಣ್ಮಕ್ಳು ಮನ್ಯಾಗ, ಆ ಸಂದರ್ಭ ತರಂಗಿಲ್ಲ ರೀ ದೇವ್ರು ರೊಕ್ಕ ವೇಸ್ಟ್ ಮಾಡಪ್ಲೆ. ಅದಕ್ಕೂ ಇದಕ್ಕೂ ಟೈಮ್ ಇಲ್ಲ ಟೈಮಿಗೆ ನಾವು ರೊಕ್ಕ ವೇಸ್ಟ್ ಮಾಡ್ತಿರ್ತೀವಲ್ಲ ರೀ. ಸೊ ಆ ಸಂದರ್ಭ ತರಂಗಿಲ್ಲ ರೀ. ಅದಕ್ಕಾಗಿಯೇ ಇದು ನನ್ಗೆ ಅನುಭವದ ಮಾತು ಅದ ರೀ. ಸೊ ನಮ್ಮದು ಬೇರೆ ಲೈಫ್ ಇತ್ತು, ಇವಾಗ ನಮ್ಮ ಲೈಫ್ ಬೇರೆ ಅದ ರೀ. ಅದ್ರದ್ದು ಅನ್ಭವ ಅನುಭವದಿಂದೇ ನಾನು ನಿಮ್ಗೆ ಇದನ್ನೆಲ್ಲ ಶೇರ್ ಮಾಡ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಇದ್ರ ಇದ್ರೊಳಗೆ ನಂಗೆ ಭಾಳ ಅಂದ್ರೆ ಭಾಳ ಅನುಭವ ಅದ ರೀ. ಅದಕ್ಕೆ ನಾನು ನಿಮ್ಗೆ ಹೇಳತ್ತೀನಿ, ಈ ಎಲ್ಲ ವಿಷಯದಾಗ ಹೆಣ್ಮಕ್ಳು ಭಾಳ ಕ್ಲಿಯರಾಗಿರ್ಬೇಕು ರೀ. ಯಾವುದು ರಾಂಗ್ ಇರಬಾರ್ದು. ಎಲ್ಲ ಒಳ್ಳೇದಾಗ್ತದೆ ರೀ. ಎಲ್ಲ ಲಕ್ಷ್ಮಿ ಬಂದು ನಮ್ಮ ಮನ್ಯಾಗ ರೊಕ್ಕ ರೊಕ್ಕ ಉಳಿತಾವೆ ರೀ, ರೊಕ್ಕ ಖರ್ಚಾಗಂಗಿಲ್ಲ.
ಇನ್ನೂ ಒಂದು ಮೇನ್ ಇಂಪಾರ್ಟೆಂಟ್ ಅಂದ್ರೆ ವಿಷಯ ಮರ್ತಿದ್ರಿ ನಾ, ಗೋಮೂತ್ರ ರೀ. ಗೋಮೂತ್ರದಿಂದ ನಿಮ್ಗೆ ಗೊತ್ತಿರ್ಬೇಕು ಆಲ್ರೆಡಿ, ಗೋಮೂತ್ರದಿಂದ ಏನೆಲ್ಲ ಎಫೆಕ್ಟ್, ಏನೆಲ್ಲ ಒಳ್ಳೇದಾಗ್ತದೆ ಅಂಥೇಳಿ. ಯಾಕಂದ್ರೆ ಆಕಳು ಗೋತ ರೀ, ನಾವು ಗೋಮೂತ್ರ ಆಕಳು ಗೋತ ಅಂತೀವಲ್ಲ ರೀ, ಆಕಳು ಗೋತ ಒಳಗೆ ಮುಕ್ಕೋಟಿ ದೇವರು ಆ ಆಕಳು ಏನು ಇರ್ತಾವೆ ನೋಡಿರಿ, ಅದು ಮುಕ್ಕೋಟಿ ದೇವತೆಗಳೆಲ್ಲ ಇರ್ತಾರಲ್ಲ ರೀ ಫ್ರೆಂಡ್ಸ. ಸೊ ಅದ್ರದಿಂದ ಗೋಮೂತ್ರ ನಮ್ಮ ಮನ್ಯಾಗ ಯಾವಾಗ ಭೀ ನೋಡಿರಿ ಕಂಟಿನ್ಯೂ ಆಗಿ ನಮ್ಮ ಮನ್ಯಾಗ ಗೋಮೂತ್ರ ಇರ್ತಾವೆ ರೀ. ಮನೆಯೆಲ್ಲ ಹೊಡಿಯೋದು ರೀ, ಅಂದ್ರೆ ಮನೆಯೆಲ್ಲ ಹೀಗೆಲ್ಲ ಹೊಡಿಬೇಕು ರೀ. ಗೋಮೂತ್ರ ಹೊಡೆದೇವಲ್ಲ ರೀ, ಏನೇ ಇದ್ರೂ ಹೊರಗಡೆ ಹೋಗ್ತಾವೆ ರೀ. ಇನ್ನೊಂದು ಏನಂದ್ರೆ ಊದು ಹಾಕ್ಬೇಕು ರೀ ಮನ್ಯಾಗ ಲಾಭನ. ಲಾಭ ನಮ್ಮ ಮನ್ಯಾಗ ನಾವು ಲಾಭನ ಹಾಕಲ್ಲ ರೀ, ಬಟ್ ಆ ಊದು ಲಾಭಂದು ಇದು ತರ್ತೀವಲ್ಲ ರೀ, ಸೊ ಅದನ್ನು ಡೈಲಿ ಹಚ್ತೀನಿ ರೀ. ಬೆಳಿಗ್ಗೆ ಬೆಳಿಗ್ಗೆ ಎರಡು, ಡೈಲಿ ಸಂಜೆ ಮಾಡಿ ಎರಡು ಕಂಪಲ್ಸರಿ ಹಚ್ತೀನಿ ರೀ ಊದು. ಊದಂದ್ರೆ ಲಾಭನ್ ರೀ, ಲಾಭನ್ಗತ್ಲೆ ಅದು ಹಳ್ಳಿಗಾಡ್ದಾಗ ಕ ಇದ್ಲೇದು ಹಾಕಿ ಅದ್ರೊಳಗೆ ಲಾಭನ ಹಾಕಿ ಇಡ್ತಾರೆ ರೀ. ನಾವು ಸಿಟಿಯಾಗ ಇದ್ದಿದ್ದು ಸಲ್ಯಾಂದ ಅವು ಕೊಂಡ ರೊಕ್ಕ ಕೊಟ್ಟು ಸಿಗ್ತಾರೆ ರೀ ಫ್ರೆಂಡ್ಸ. ಸೊ ಅದು ಊದು ಹಾಕ್ಬೇಕು ಕಂಪಲ್ಸರಿ, ಮುಂಜಾನೆ ಸಂಜೆ ಮಾಡಿ ಎರಡು ಟೈಮ್ ಊದು ಹಾಕ್ಬೇಕು ರೀ ಫ್ರೆಂಡ್ಸ. ಅದ್ರದಿಂದ ಪಾಸಿಟಿವ್ ಎನರ್ಜಿ ಬರ್ತದೆ ರೀ, ನೆಗೆಟಿವ್ ಏನಿಲ್ಲ, ಅದಕ್ಕೆ ಪಾಸಿಟಿವ್ ಭಾಳ ಅಂದ್ರೆ ಭಾಳ ಒಳ್ಳೇದಾಗ್ತದೆ ರೀ. ಸೊ ಇಷ್ಟೆಲ್ಲ ಹೆಣ್ಮಕ್ಳು ಮಾಡ್ಬೇಕು ನೋಡಿರಿ ಫ್ರೆಂಡ್ಸ. ಇದರಿಂದ ಇವಾಗ ನಾ ಎಷ್ಟೆಲ್ಲ ಟಿಪ್ಸ್ ಹೇಳ್ದಂತಂದ್ರೆ ರೀ, ಒಂದು ಹೊಸ್ತಿಲು ಪೂಜೆ ರೀ, ಮತ್ತು ಸೂರ್ಯನ ಪೂಜೆ ರೀ. ನಮ್ಮ ಮನಸ್ಸು ಒಳ್ಳೇದಾಗಿರ್ಬೇಕು, ನಮ್ಮ ಮನೆ ಕ್ಲೀನಾಗಿರ್ಬೇಕು ರೀ. ಗೋಮೂತ್ರ ಹೊಡಿಬೇಕು ಮನೆಯೆಲ್ಲ ಡೈಲಿ ಹೊಡೆದ್ರೆ ಏನು ಪ್ರಾಬ್ಲಮ್ ಇಲ್ಲ ರೀ. ಡೈಲಿ ಊದು ಹಾಕ್ಬೇಕು ರೀ, ಅದೂ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಎಲ್ಲ ಕ್ಲೀನಾಗಿ ಇಟ್ಕೋಬೇಕು, ಬಟ್ಟೆ ಅಲ್ಲಿ ಇಲ್ಲಿ ಒಕ್ಕಟ್ಬಾರ್ದು. ನಮ್ಮ ಮನಸ್ಸನ್ನ ಕ್ಲೀನಾಗಿ ಇಟ್ಕೋಬೇಕು ರೀ. ನಮ್ಮ ಮನಸ್ಸೊಳಗೆ ಏನೂ ಹೊಲ್ಸು ಇರಬಾರ್ದು ರೀ ಫ್ರೆಂಡ್ಸ. ಯಾಕಂದ್ರೆ ಮನೆ ಕ್ಲೀನಾಗಿ ಇಟ್ಕೋಬೋದು ರೀ, ಬಟ್ ಮನಸ್ಸು ಕ್ಲೀನ್ ಮಾಡಿ ಇಟ್ಕೊಳ್ಳೋದು ಅದು ನಮ್ಮ ಕೈಯಾಗೆ ಇರ್ತದೆ ರೀ. ಯಾವಾಗ ಭೀ ಸ್ವಚ್ಛಾಗಿ ಇಟ್ಕೋಬೇಕು ರೀ. ಸೊ ಇಷ್ಟೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ರೀ ಇವತ್ತು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಇದ್ರೊಳಗೆ ಏನಾದರೂ ರಾಂಗ್ ಇತ್ತಂದ್ರೂ ಕಮೆಂಟ್ ಹಾಕ್ರಿ. ಇವೆಲ್ಲ ಹೆಣ್ಮಕ್ಳಿಗೆ ಎಲ್ಲ ಇತ್ತಲ್ಲ ರೀ, ಸೊ ಅದ್ರದಿಂದ ಏನೇನು ಪ್ರಾಬ್ಲಮ್ ಆಗಂಗಿಲ್ಲ. ಭಾಳ ಅಂದ್ರೆ ಭಾಳ ಒಳ್ಳೇದಾಗ್ತದೆ ರೀ. ಅಂಥವ್ರ ಮನೆ ಲಕ್ಷ್ಮಿ ಬಂದು ನೆಲಿತಾಳೆ ರೀ ಮನ್ಯಾಗ. ಇವ್ರ ಮನ್ಸು ಒಳ್ಳೇದದ ಇವ್ರದ್ದೆಲ್ಲ ಅಂದ್ರೆ ಈ ಪರ್ಫೆಕ್ಟ್ ಇದ್ದೇವಲ್ಲ ರೀ ಫ್ರೆಂಡ್ಸ, ಆಟೋಮೆಟಿಕ್ ನಾವು ಹೇಳಲಾರ್ದೆ ಕರಿಲಾರ್ದೆ ನಮ್ಮ ಮನೆ ಲಕ್ಷ್ಮಿ ಬಂದು ನಮ್ಮ ಮನ್ಯಾಗ ನೆಲೆಸ್ತಾಳೆ ರೀ, ನಮ್ಗೆ ಒಳ್ಳೇದಾಗ್ತದೆ ರೀ ಫ್ರೆಂಡ್ಸ. ಖರೆ ಇದ್ರೆ ಕಮೆಂಟ್ ಹಾಕ್ರಿ. ಇವತ್ತಿನ ವೀಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಹಾಕ್ರಿ. ಯಾರ್ಯಾರೆಲ್ಲ ವೀಡಿಯೋ ನೋಡ್ರಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ರೀ ಫ್ರೆಂಡ್ಸ. ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾಕಂದರೆ ಇದ್ರದ್ದು ಭಾಳ ಕಷ್ಟ ಇರ್ತದೆ ರೀ, ಕೆಲಸ ಮಾಡ್ಕೋತ ವೀಡಿಯೋ ಮಾಡ್ತಿರ್ತೀರಿ. ಸೊ ಇನ್ನೂ ಒಂದು ಏನು ಬೇಜಾರು ವಿಷಯ ಅಂದ್ರೆ, ಇದು ವೀಡಿಯೋ ಮಾಡೋ ಟೈಮ್ ಒಳಗೆ ಏನಾಗಿದೆ, ನಂದು ಸ್ಟ್ಯಾಂಡ್ ಮುರೀತು ರೀ ಫ್ರೆಂಡ್ಸ. ಅದೊಂದು ಬೇಜಾರಾಯ್ತು ನಂಗೆ. ಇದೇ ಲಾಸ್ಟ್, ಇದು ಲಾಸ್ಟ್ ವೀಡಿಯೋ ಮಾಡ್ಲಕತ್ತಿದ್ರಿ. ಆ ಟೈಮ್ನಾಗೆ ನಂದು ಅದೇನು ವೀಡಿಯೋ ಮಾಡ್ತೀನಿ ನೋಡಿರಿ ಸ್ಟ್ಯಾಂಡ, ಅದು ವೀಡಿಯೋ ಹಿಂಗೆ ಹಚ್ಚಿಟ್ಟಿದ್ರಿ ಮೊಬೈಲ, ಇನ್ನೂ ಚಲೋ ನನ್ನ ನಸೀಬ್ ಚಲೋ, ಮೊಬೈಲ್ಗೆ ಏನಾಗಿಲ್ಲ. ಮೊಬೈಲ ಸ್ಟ್ಯಾಂಡ್ ಎರಡು ಕೂಡ ಗಾಳಿ ಬಿಟ್ಟಿತ್ತು ರೀ, ಧನ್ನತ್ ಕೆಳಗೆ ಬಿತ್ತು ರೀ. ಆ ಮೊಬೈಲ್ ಏನೂ ಆಗಿಲ್ಲ ರೀ, ಸ್ಟ್ಯಾಂಡ್ ಇಟ್ಟು ಮುರ್ದೋಗ್ಯದ ರೀ ಫ್ರೆಂಡ್ಸ. ಈಗ ಅದು ಏಳ್ನೂರು ರೂಪಾಯಿ ಕೊಟ್ಟು ತಂದೀನಿ ನಾ ಸ್ಟ್ಯಾಂಡಿಗೆ. ಸೊ ಅದು ಸ್ಟ್ಯಾಂಡ್ ಮುರೀತು ರೀ, ಅದೊಂದು ಬೇಜಾರಾಯ್ತು ರೀ ನಂಗೆ. ಯಜಮಾನ್ರಿಗೆ ಹೇಳ್ದೆ, ಸೊ ಇರ್ಲಾಕ್ ಮತ್ತೊಂದು ತರಮ ಅಂತಂದರು. ಆದ್ರೂ ಈ ಥರ ಏನ್ರಿ ಆದ್ರೆ ಬೇಜಾರಾಗಿ ಬಿಡ್ತದಲ್ಲ ರೀ. ನಂಗೆ ಬಕ್ಕುಳ್ ಬೇಜಾರಾಯ್ತು ರೀ ಇವತ್ತು ಆ ಸ್ಟ್ಯಾಂಡ್ ಮುರ್ದಿದ್ದು ಸಲಂದ್ರಿ ಫ್ರೆಂಡ್ಸ. ನೋಡಮ್ ಏನು ಮಾಡೋಕ್ಕಾಗಲ್ಲ ರೀ, ಗಾಳೀಲಿ ಬಿದ್ದದ್ರಿ, ಮೊಬೈಲ್ಗೆ ಏನೂ ಆಗಿಲ್ಲ, ಅದೊಂದೇ ಖುಷಿ ರೀ. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಬಾಯ್.